ಮಾತಿನ ಮಧ್ಯದಲ್ಲಿ ಹೆಣ್ಮಕ್ಳಿಗೂ ಏನೋ ಹೇಳಿದ್ರು ಅನ್ನೋ ತರ ಮಾತಾಡಿದ್ರು, ಅದು ಏನದು?
ಹೌದು, ಅಂದ್ರೆ ಆ ಒಬ್ಬ ಬಂದ್ಬಿಟ್ಟು ಅವನು ಇವಾಗ ಮೆತ್ತಿಗೆ ಖಾಲಿ ಆಗ್ತಾ ಇದ್ನಲ್ಲ, ಈಗ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿದೆ ಅಂತ ಹೇಳಿದ್ನಲ್ಲ, ಸ್ಪೀಕರಲ್ಲಿ ಹಾಕಿದ ತಕ್ಷಣ ಇವ್ನು ಮೆತ್ತಿಗೆ ಅಲ್ಲಿಂದ ಜಾಗ ಖಾಲಿ ಮಾಡ್ತಿದ್ದ. ಅವಾಗ ಇನ್ನೊಬ್ಬ ಓಡಿ ಬಂದ. ಇನ್ನೊಬ್ಬ ಓಡಿ ಬಂದು ಇವರು ಹೆಣ್ಮಕ್ಳಿಗೇನೋ ಹೇಳಿದ್ರಂತೆ. ನಾವಲ್ಲಿ ಹೆಣ್ಮಕ್ಳು ಇಡೀ ಗಾಡಿಯಲ್ಲಿ ಕೂತಿದೀವಿ ಹೆಣ್ಮಕ್ಳು. ಅದಕ್ಕೆ ನಾನು ಹೇಳಿದೆ, ಅಲ್ಲರಿ ನಾವು ಗಾಡಿಲಿ ಹೆಣ್ಮಕ್ಳು ಕೂತಿದೀವಿ, ಇವ್ರು ಯಾಕೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ, ಅವನ್ ಶುರು ಮಾಡ್ತಾ ಇದ್ದಾನೆ ಹೊಡಿಯೋಕ್ಕೆ, ಮೇಲೆ ಬೀಳ್ತಾ ಇದ್ದಾನೆ ಅಂತ ಹೇಳ್ಕೊಂಡು. ಸೊ ಅವಾಗ ನಾನು ಹೇಳಿದ್ದು, ಗಾಡೀಲಿ ನಾವೆಲ್ಲ ಹೆಣ್ಮಕ್ಳು ಇರ್ಬೇಕಾದ್ರೆ ಇವ್ರು ಯಾಕೆ ಹೆಣ್ಮಕ್ಳನ್ನ ನಿಂದಿಸ್ತಾರೆ ಅಲ್ವಾ, ಹೆಣ್ಮಕ್ಳಲ್ಲಿ ಇರ್ಬೇಕಲ್ವಾ ಫಸ್ಟ್ ಆಫ್ ಆಲ್. ಬರೀ ಗಂಡಸ್ರು ಸರಿ, ನಾವು ಹೇಳೋದು ಯಾವ ಗಂಡಸ್ರಿಗೂ ನಿಂದನೆ ಮಾಡಿಲ್ಲ ಭುವನ್ ಅವರು. ಆಕ್ಚುಲಿ ನನಗೆ ಭಯ ಇದ್ದಿದ್ದೇನಂದ್ರೆ ಭುವನ್ ಅವ್ರು ಇಳಿದ್ ಬಿಡ್ತಾರೆ, ಏನಾದ್ರೂ ಆಗ್ಬಿಡುತ್ತೆ ಅಂತ. ಭುವನ್ ಅವ್ರು ಅಷ್ಟು ತಾಳ್ಮೇಲಿದ್ರು, ಗಾಡಿಲಿದ್ರು, ನೋಡಿ ಬೇಡ ಹತ್ರ ಬರ್ಬೇಡಿ, ಮೈ ಮುಟ್ಟ ಮಾತಲ್ಲೇ ಇದು ಮಾಡ್ತಾ ಇದ್ರು, ಕನ್ನಡನೇ ಮಾತಾಡ್ತಾ ಇದ್ರು. ಸೊ ಅದೇನೋ ಅವ್ರಿಗೆ ರೊಚ್ಚಿಗೆದ್ಬಿಟ್ರು, ಕನ್ನಡ ಮಾತಾಡ್ತಾ ಇದ್ದಾರೆ ಇವ್ರು ನಮ್ಮವರಲ್ಲ ಅನ್ನೋ. ಖಂಡಿತ ಅದನ್ನ ನಾವು ಇನ್ನಷ್ಟು ಇದ್ ಮಾಡ್ತಾ ಹೋದ್ರೆ ಅದಿನ್ನೂ ಬೇಜಾರಾಗ್ತಾ ಹೋಗುತ್ತೆ. ಯಾಕಂದ್ರೆ ನಮ್ಮ ಕಡೆ, ನಮ್ಮ ಕರ್ನಾಟಕದಲ್ಲಿ ನಾವು ಕನ್ನಡ ಮಾತಾಡಂಗಿಲ್ವಾ ಅನ್ನೋ ರೀತಿ ಒಂದು ಹೆದರಿಕೆ ಬಂದ್ಬಿಡುತ್ತೆ. ಕನ್ನಡಿಗರಾಗಿ ನಾವು ಕನ್ನಡ ಮಾತಾಡಂಗಿಲ್ವಾ, ಬಾಯಿ ಮುಚ್ಕೊಂಡಿರ್ಬೇಕಾ ಅಂತ.
ಭುವನ್ ಅವ್ರ ಮೇಲೂ ಹಲ್ಲೆ ಆಗಿದೆ. ಸೊ ಅಂದ್ರೆ ಆ ಮಾರ್ಕ್ ಎಲ್ಲ ಇದೆ, ಹೊಡೆದಿರೋದು ಫೋಟೋಸ್ ಇದೆ. ಸೊ ಏನ್ ಯಾವ ತರ ಅಂದ್ರೆ ಇಬ್ರಿಗೂ ಜಗಳ ಆಗಿ ಅವ್ರ ಕೈ ಮಾಡಿದ್ರ?
ಅವರು ಫುಲ್ ಸ್ಲೀವ್ಸ್ ಹಾಕೊಂಡಿದ್ರಲ್ಲ, ನನಗೆ ಅವ್ರು ಗಾಯ ಆಗಿರೋದು ಅಷ್ಟು ಗೊತ್ತಿಲ್ಲ. ನಾನು ಖಂಡಿತ ಇತ್ತು ಅಲ್ಲಂದ್ರೆ ಅವತ್ತು ಖಂಡಿಸ್ತಿದ್ದೆ ನಾನು, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಕಂಪ್ಲೇಂಟ್ ಕೊಡೋಣ ಅಂತ. ಇವರು ನೋವಾಗಿದೆ ಇವ್ರಿಗೆ, ಇವ್ರೇನು ಹೇಳ್ಕೊಂಡಿಲ್ಲ ನನಗೆ. ಇಲ್ಲೆಲ್ಲ ಪರ್ಚಿದ್ದಾರೆ, ಇಲ್ಲೆಲ್ಲ ಪರ್ಚಿದ್ದಾರೆ. ನನಗೆ ಆ ಚೈನ್ ಕಿತ್ತಿದ್ರಲ್ಲ, ಅದಕ್ಕೆ ಇಲ್ಲೇನೋ ಮಾರ್ಕ್ ಆಗಿದೆ ಅಂತ ನೋಡಿದ್ರೆ ಇಲ್ಲಿ ಗಾಯ ಆಗಿದೆ, ಇಲ್ಲಿ ಗಾಯ ಆಗಿದೆ. ಸೊ ನನಗೆ ಅದೆಲ್ಲ ನನಗೆ ನೆನ್ಸ್ಕೊಂಡು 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 ಇಲ್ಲ ಇದನ್ನ ನಾವು ಆಚೆ ತರಲೇಬೇಕು, ಜನ ಗೊತ್ತಾಗ್ಬೇಕು, ದೌರ್ಜನ್ಯ ನಿಲ್ಲಬೇಕು ಅನ್ನೋ ಒಂದು ಕಾರಣ.
ಈಗ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರಿ ಅಂತ ಹೇಳಿದ್ರಿ, ಅವ್ರು ಯಾಕೆ ಅವ್ರು ನಿರಾಕರಿಸಿ ಯಾಕೆ?
ಕಂಪ್ಲೇಂಟ್ ಕೊಡ್ಲಿಲ್ಲ. ಈಗ ಪ್ಯಾಟ್ರೋಲ್ ಗಾಡಿ ಗೊತ್ತಲ್ವಾ ನಿಮ್ಗೆ, ಅವ್ರು ಗಾಡಿ ಪ್ಯಾಟ್ರೋಲ್ ಮಾಡ್ತಾ ಇರ್ತಾರೆ, ಎಲ್ಲ ಕಡೆ ನೋಡ್ತಾ ಇರ್ತಾರೆ ಏನ್ ಪ್ರಾಬ್ಲಮ್ ಆಗ್ತಿದ್ಯಾ ಅಂತ. ಪ್ಯಾಟ್ರೋಲ್ ಗಾಡಿ ನಿಲ್ಲಿಸ್ಬಿಟ್ಟು ಒಬ್ರು ASI juice ಕುಡಿತಾ ಇದ್ರು. ನಾವು ಇಲ್ಲಿ ಘಟನೆ ನಡೆದಿದ್ದು ಇಲ್ಲಿ, ಇನ್ನೊಂದ್ 2-3 ಬಿಲ್ಡಿಂಗ್ ಮುಂದೆ ಹೋದ್ರೆ ಗಾಡಿ ಇತ್ತು. ಸೊ ನಾವೇ ಇವರು ಹೋಗಿ ಸರ್ ಹೋಗಿ ಸರ್ ಏನಾಗಿಲ್ಲ ಹೋಗಿ ಸರ್ ಅಂತ ಕಳ್ಸಿದ್ರಲ್ಲ, ಸೊ ನಾವ್ ಅಲ್ಲಿಂದ ಮೂವ್ ಮಾಡಿದ್ವಿ. ಮೂವ್ ಮಾಡಿ ಅಲ್ಲಿ ಮುಂದೆ ಗಾಡಿ ನೋಡಿದ ತಕ್ಷಣ ಭುವನ್ ಅವ್ರು ಹೇಳಿದ್ರು ಇಲ್ಲೇ ಇದ್ದಾರೆ ಪ್ಯಾಟ್ರೋಲ್, ನಾನು ಹೋಗಿ ಅವ್ರಿಗೆ ಹೇಳ್ತೀನಿ ಈ ಥರ ಪ್ರಾಬ್ಲಮ್. ಅವ್ರಿಗೆ ಹೋಗಿ ಹೇಳಿದ್ರೆ ಅವರು ಸರ್ ನೀವು ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಬೇಕು. ಅವ್ರು ಬಂದೂ ಇಲ್ಲ. ಅಟ್ಲೀಸ್ಟ್ ಇವ್ರು ಬಂದು ಅಲ್ಲಿ ಪ್ರಾಬ್ಲಮ್ ಏನಾಯ್ತು ಅಂತ ತಿಳ್ಕೊಂಡು ಅಲ್ಲಿ ಅಟ್ಲೀಸ್ಟ್ ಜನರನ್ನ ಕೇಳಿ ಏನೂ ಇಲ್ಲ. ಅವ್ರ ಪಾಡಿಗೆ ಅವ್ರು ಜ್ಯೂಸ್ ಕುಡ್ಕೊಂಡು ಅಲ್ಲೇ ನಿಂತಿದ್ರು. ಭುವನ್ ಅವ್ರು ಆಮೇಲೆ ವಾಪಸ್ ಬಂದು ಇಲ್ಲ ಸ್ಟೇಷನ್ಗೆ ಹೋಗ್ಬೇಕಂತೆ, ಕಂಪ್ಲೇಂಟ್ ಕೊಡ್ಬೇಕಂತೆ, ಅದು ಈ ಲಿಮಿಟ್ಸಿಗೆ ಬರಲ್ವಂತೆ, ಆ ಲಿಮಿಟ್ಸಿಗೆ ಬರುತ್ತೆ ಅಂತ ಇದ್ರು ಅಂತನೋ ಹೇಳಿದ್ರು.